ಆಳಂದ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಆಳಂದ ತಾಲೂಕಾ ಪಂಚಾಯಿತಿ ಕಾರ್ಯಾಲಯದ ವತಿಯಿಂದ ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮತ್ತು ಸರ್ವ ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಇನ್ನು ಇದೇ ವೇಳೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಬಿಆರ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಿವಪುತ್ರಪ್ಪ ಸೇರಿದಂತೆ ಸರ್ವ ಸದಸ್ಯರು ಭಾಗಿಯಾಗಿದ್ದರು. Prabhugouda, on spot news, Aland.
Patil ಗಮನಕ್ಕೆ ತೊಂಬರ್ರಿ, ಅದು ಲಿಖಿತವಾಗಿ ಕೊಡ್ರಿ. ನಮ್ಮಲ್ಲಿ ಬಾಯಿ ಮಾತಿನಿಂದ ಹೇಳಿದ್ರೆ ಪಾಪ ನೆನಪು ಹೋಗ್ಬಿಡ್ತದೆ. ಲಿಖಿತವಾಗಿ ಕೊಡ್ರಿ, ಅಧಿಕಾರಿಗಳು ಅವರು ಪರಿಶೀಲಿಸಿ ಅದನ್ನು ಸರಿಪಡಿಸಿ ಎಲ್ಲರಿಗೂ ಕೂಡ ಈ ಯೋಜನೆಯ ಫಲವನ್ನು ನೀಡುವಂಥ ಕೆಲಸವನ್ನು ನಾವು ಅವರು ಮಾಡ್ತಾರೆ. ಅದಕ್ಕೆ ಬೆಂಬಲವಾಗಿ ನಾನು ಸದಾ ಸದಾ ಅವರಿಗೆ ಮಾರ್ಗದರ್ಶನ ಮಾಡಿ ನೀಡಿ ಅವರಿಗೆ ಬೆಂಬಲವನ್ನು ನೀಡ್ತೀನಿ ಮತ್ತು ಅವರ ಕೈಯನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಈಗ ಗೃಹ ಜ್ಯೋತಿ ಇದು ಬಹಳ ಕ್ರಾಂತಿಕಾರಿ ಕಾರ್ಯಕ್ರಮ. ನಮ್ಮ ಸರ್ಕಾರದವರು ಗ್ರಾಮೀಣ ಭಾಗದ ಬಡವರ ಬಗ್ಗೆ, ರೈತರ ಬಗ್ಗೆ, ಕೂಲಿ ಮಾಡೋರ ಬಗ್ಗೆ ಎಷ್ಟು ಕಾಳಜಿ ವಹಿಸಿದೆ ಅಂದರೆ, ಪ್ರತಿ ತಿಂಗಳು ಅವರಿಗೆ 200 ಯೂನಿಟ್, ಹೌದಲ್ಲ ಮಾನಪ್ಪ, 200 ಯೂನಿಟ್ ಕರೆಂಟನ್ನು ಪುಕ್ಕಟ್ಟೆಯಾಗಿ ಇವತ್ತು ಬಳಸ್ಬೋದು ಅನ್ನುವಂಥ ಬಹಳ ದೊಡ್ಡ ಕೆಲಸವನ್ನು ನಮ್ಮ ಸರ್ಕಾರದವರು ಮಾಡಿದ್ದಾರೆ. ಅದರ ಫಲಾನುಭವಿಗಳು ಅದು ಕಾಂಗ್ರೆಸ್ಗೆ ಓಟ್ ಕೊಟ್ಟವರಾಗಿರ್ಬೋದು, BJP vote ಕೊಟ್ಟವರಾಗಿರ್ಬೋದು, ಬೇರೆ ಯಾರಿಗೂ ಎಲ್ಲರಿಗೂ ಕೂಡ ನಾವು ಪಕ್ಷಪಾತ ಭೇದಭಾವವಿಲ್ಲದೇ ಆ ಯೋಜನೆಯನ್ನು ಅವರಿಗೆ ಕೊಟ್ಟು ಇವತ್ತು ಪ್ರತಿ ಮನೆಯಲ್ಲಿ 200 ಯೂನಿಟ್ ಕರೆಂಟನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದಲ್ಲದೆ ಗೃಹಲಕ್ಷ್ಮಿ ಬಹಳ ದೊಡ್ಡ ಪ್ರಶಂಸೆಯನ್ನು ಪಡೀತು ಹೆಣ್ಮಕ್ಳ ಕಡೆಯಿಂದ. ಪ್ರತಿ ಮನೆಗೆ 2000 ರೂಪಾಯಿ ಕೊಡುವಂಥ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದರು. ಅದು ನಿರಂತರವಾಗಿ ಜಾರಿಯಾಗಿ ಬರ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ದುಡ್ಡು ಬರೋದ್ರಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ. ಅದನ್ನು ವಿರೋಧಿ ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಟೀಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಏನು ಸಿದ್ದರಾಮಯ್ಯನವರು ಮಾತು ಕೊಟ್ಟಿದ್ದಾರೆ, ಮಾತಿನ ಪ್ರಕಾರ ಪ್ರತಿ ತಿಂಗಳು ಒಂದು ಮನೆಗೆ 200 ರೂಪಾಯಿ, 2000 ರೂಪಾಯಿ ಕೊಂಡು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದೇ ಬರ್ತದೆ. ನಿಮ್ಗೆ ಹೇಳಬೇಕಾಗಿದ್ರೆ ಈ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಒಟ್ಟು ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ ಅಂದರೆ 88,90,172, 88,90,177 ಇಷ್ಟು ಜನ ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಾಭವನ್ನು ಪಡೀತಾ ಇದ್ದಾರೆ.
ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है 69, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.